ರೇವಣ್ಣ ಕುಟುಂಬದ ಸಂಘಟಿತ ಪಾಪಕೃತ್ಯ. ಈ ಹೇಳಿಕೆ ಕೊಟ್ಟ ಮುಖ್ಯಮಂತ್ರಿ ಯಾವ ಎಸ್ ಐ ಟಿ ತನಿಖೆ ನಡೆಸ್ತೀರಿ? ನೀವು ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ರೀತಿ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಈ ರೀತಿ ನಮ್ಮ ಕುಟುಂಬದ ಮೇಲೆ ನೀನು ನೀವು ಈ ಹೇಳಿಕೆ ಕೊಟ್ಟ ಮೇಲೆ ನಿಮ್ಮ ಅಧಿಕಾರಿಗಳಿಂದ ನ್ಯಾಯ ಕೊಡ್ತೀರಾ? ಎಚ್ ಡಿ ಕೆ ರೇವಣ್ಣ ಕುಟುಂಬದ ಸಂಘಟಿತ ಪಾಪಕೃತ್ಯ, ತಮಗೂ ರೇವಣ್ಣ ಕುಟುಂಬಕ್ಕೂ ಸಂಬಂಧವಿಲ್ಲ ಎನ್ನುತ್ತಿದ್ದ ಮಾಜಿ ಸಿಎಂ ಕುಮಾರಸ್ವಾಮಿ ದೇವೇಗೌಡರ ನಿವಾಸಕ್ಕೆ ವಕೀಲರನ್ನು ಕರೆಸಿಕೊಂಡು ಹೋಗಿ ಕರೆದುಕೊಂಡೋಗಿ ಚರ್ಚೆ ಮಾಡಿರುವುದು ಏಕೆ ಎಂದು ಸಿಎಂ siddaramaiah ಹೇಳಿದ್ದಾರೆ. ನಮ್ಮ ಮಾಧ್ಯಮದ ಮಿತ್ರರು ಈ ಪ್ರಕರಣ ಪ್ರಾರಂಭ ಆದ ದಿವಸದಿಂದ ನನ್ನ ಮನೆ ಮುಂದೆನೂ ಹತ್ತು ಕ್ಯಾಮ್ರಾ ಹಾಕೊಂಡು ಕೂತಿದ್ದೀರಿ, ದೇವೇಗೌಡರ ಮನೆ ಮುಂದೆನೂ ಹತ್ತು ಕ್ಯಾಮ್ರಾ ಹಾಕೊಂಡಿದ್ದೀರಿ. ರಾತ್ರಿ ಹನ್ನೆರಡು ಗಂಟೆವರೆಗೂ, ಬೆಳಗ್ಗೆ ಆರು ಗಂಟೆಗೆ ಬಂದರೆ ಹತ್ತು ಗಂಟೆವರೆಗೂ ಎರಡು ಮನೆ ಹತ್ರ ಕ್ಯಾಮ್ರಾ ಇಟ್ಕೊಂಡು ಕೂತಿದ್ದೀರಿ. ತೆಗೀರಿ ನಿಮ್ಮ ವಿಡಿಯೋ ಕ್ಲಿಪ್ಪಿಂಗ್ಸ್ ನಿಮ್ಮಲ್ಲಿರೋದು. ಯಾವ ವಕೀಲರನ್ನೆಲ್ಲ ಕರ್ಕೊಂಡು ಹೋಗಿದ್ದೀನಿ ನಾನು ದೇವೇಗೌಡರ ಜ ಅಥವಾ ಸಮಾಲೋಚನೆ ಮಾಡಲಿಕ್ಕೆ? ಈ siddaramaiah ಕೇಳ್ತೀನಿ, ನಿಮಗೆ ತಂದೆ ತಾಯಿ ಸಂಬಂಧದ ಒಂದು ಆತ್ಮೀಯತೆ ಬಾಂಧವ್ಯ ಇಲ್ಲದೆ ಇರ್ಬೋದು, ನಾವು ಅದ್ರಲ್ಲಿ ಬದುಕಿಲ್ಲ. ನಮಗೆ ನಮ್ಮ ತಂದೆ ತಾಯಿ ಆರೋಗ್ಯ ಮುಖ್ಯ ಇದೆ. ಎಷ್ಟೇ ನಾನು ಹೋರಾಟ ಮಾಡ್ಕೊಂಡು ಹೊರಗಡೆ ನನ್ನ ಪ್ರಚಾರ ಸಭೆ ಮುಗಿದ್ರೆ ರಾತ್ರಿ ಎಷ್ಟೊತ್ತಾಗಲಿ ಹೋಗಿ ಅವರಿಗೆ ಒಂದು ಧೈರ್ಯ ಹೇಳಿ ಮತ್ತೆ ಮನೆಗೆ ಹೋಗೋನು. ಮಾತಿದ್ರೆ ದೇವೇಗೌಡರ ನಿವಾಸ ಅಂತೀರಿ, ದೇವೇಗೌಡರ ನಿವಾಸ ಅಲ್ಲ ಅದು, ದೇವೇಗೌಡರ ಸ್ವಂತ ಮನೆ ಅನ್ನೋದು ಇಲ್ಲ ಅವರಿಗೆ. ಅದು ಅವ್ರ ಮಗಳ ಮನೆ. ಅದು ಅವ್ರ ಮಗಳ ಮನೆ ಬಂದು ಅವ್ರು ನೋ ಅವ್ರು ನೋಡ್ಕೋತಾರೆ ಮಗಳು. ಮಾತು ಮಾತು ದೇವೇಗೌಡರ ನಿವಾಸ, ದೇವೇಗೌಡರ ನಿವಾಸಕ್ಕೆ ಹೋದ್ರು, ಭೇಟಿ ಕೊಟ್ಟರು ಕುಮಾರಸ್ವಾಮಿ, ವಕೀಲರನ್ನು ಕರ್ಕೊಂಡು ಸಮಾಲೋಚನೆ ಮಾಡಿದ್ರು. siddaramaiah ನವರೇ, ದೇವೇಗೌಡರಿಂದ ಬೆಳೆದಿದ್ದೀರಿ, ಅವ್ರು ಏನು ಅನ್ನೋದನ್ನ ನಮಗಿಂತ ಚೆನ್ನಾಗಿ ನೀವು ತಿಳ್ಕೊಂಡಿದ್ದೀರಿ ತಿಳ್ಕೊಂಡಿದ್ದೀರಿ ಅವ್ರ ಬಗ್ಗೆ ಲಘುವಾಗಿ ಮಾತನಾಡಬೇಡಿ. ನಾವು ಏನೇ ಮಾಡ್ಕೊಂಡ್ರು, ನಾವು ಏನೇ ತೀರ್ಮಾನ ಮಾಡ್ಕೊಂಡ್ರು ಮೇಲೊಬ್ಬ ಇದ್ದಾನೆ, ಅಂತಿಮ ತೀರ್ಪು ಅವನು ಕೊಡ್ತಾನೆ ಮೇಲಿರೋನು. ಇದನ್ನು ನಂಬಿ ಬಂದಿರೋರು ನಾವು. ಅದಕ್ಕೆ ನಾನು ರಾಜ್ಯದ ಜನತೆಗೆ ಹೇಳ್ತೇನೆ, ಇವತ್ತು ನಡೀತಿರ್ತಕ್ಕಂಥ ಈ ಒಂದು ಘಟನೆಗಳೇನಿದೆ, ಈ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಇವರು ನ್ಯಾಯವನ್ನು ಯಾರಿಗೂ ಕೊಡಲ್ಲ. ಇವ್ರಿಗೆ ಬೇಕಾಗಿರೋದು ಪ್ರಚಾರ, ಇವ್ರಿಗೆ ಬೇಕಾಗಿರೋದು ನರೇಂದ್ರ ಮೋದಿಯವರ ಆಡಳಿತವನ್ನ ಇವತ್ತು ತೆಗಿಲಿಕ್ಕೆ ಈ ಪ್ರಕರಣವನ್ನು ಬೃಹದೀಕರಿಸಿಕೊಂಡು ಅಲ್ಲೆಲ್ಲೋ ಡೈಲಿ ಗತಿ ಡೈಲಿ ಗತಿಗೆ ಎಳೆಯಕ್ಕೆ ಅವರಿಗೆಲ್ಲ ಗೊತ್ತಾಯ್ತಿದೆ, ಅದೆಂಥದ್ದು ಒಂದು ಲಕ್ಷ ಯುವ ಅದೆಂಥ ಯುವಕರಿಗೆ ಕೊಡ್ತೀವಿ, ಒಂದು ಲಕ್ಷ ಹೆಣ್ಣು ಮಕ್ಳಿಗೆ ಕೊಡ್ತೀವಿ, ಇದು ಯಾವುದೋ ಯಾಕೋ ವರ್ಕೌಟ್ ಆಯ್ತಿಲ್ಲ ಅಂತ ಹೇಳಿ ಈ ಸಬ್ಜೆಕ್ಟ್ ಇಟ್ಕೊಂಡು ಹೊರಟವ್ರೆ. ಆದರೆ ನಾನು ಇದನ್ನು ಲಘುವಾಗಿ ಹೇಳಲ್ಲ. ಈ ಸಬ್ಜೆಕ್ಟ್ ಯಾವುದೇ ಕಾರಣಕ್ಕೂ ಲಘುವಾಗಿ ನಾನು ಪರಿಗಣಿಸಲ್ಲ. ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ಈಗಲೂ ನಾನು ಒತ್ತಾಯ ಮಾಡ್ತೀನಿ. ಇದೆಲ್ಲ ರಾಜಿಗೆ ಒಳಗಾಗಲ್ಲ. ಇದು ನನ್ನ ಭಾವನೆ, ನನ್ನ ಪಕ್ಷದ ಭಾವನೆ, ನನ್ನ ಪಕ್ಷದ ತೀರ್ಮಾನ ಇದು. ಅದರಿಂದ ಇವತ್ತು ಯಾತಕ್ಕೆ ನಾನು ನಿಮ್ಮನ್ನು ಇವತ್ತು ಕರೆದಿದ್ದೇನೆ ಅಂದರೆ, ಇಲ್ಲಿ ಏನು ನಡೀತಾ ಇದೆ ಕೊಡಿ, ಇದೆಲ್ಲ ಇದೆಯಲ್ಲ, ಯಾತಕ್ಕೆ ಕರೆಸಿದ್ರಿ ನೀವು ದೇವರಾಜೇಗೌಡನ್ನ? ದೂರವಾಣಿ ಮುಖಾಂತರ ಯಾತಕ್ಕೆ ನೀವು ಪ್ರಯತ್ನ ಪಟ್ರಿ? ದೇವರಾಜೇಗೌಡರ ಅವಶ್ಯಕತೆ ನಿಮ್ಗೆ ಯಾಕೆ ಬಂತು? ಅವ್ರ ಮೇಲೆ ಯಾತಕ್ಕೆ ಈಗ ಅದೆಂಥದ್ದು ಅವ್ರ ಮೇಲೆ ಈ ಸಿಡಿ ಬಿಟ್ರು ಅಂತ ಹೇಳಿ ಬೇರೆ ಎಂಥದ್ದು ಪೆನ್ ಡ್ರೈವ್ನ ಈ ಕೇಸ್ ಮಾಡಬೇಕು ಅಂತ ಯಾಕೆ ಹೊರಟಿದ್ದೀರಿ? ಇದು ಆ ಎಸ್ ಐ ಟಿ ಅಂತಕ್ಕಂಥದ್ದು. ನಾನು ಅಧಿಕಾರಿಗಳಿಗೂ ಹೇಳ್ತೇನೆ, ನಾನು ಈಗಲೂ ಹೇಳ್ತೇನೆ, ಸಾರ್ವಜನಿಕವಾಗಿ ಪಾರದರ್ಶಕವಾದಂಥ ತನಿಖೆ ಮಾಡಿ, ಯಾವುದೇ ಒಂದು ಒತ್ತಡಗಳಿಗೆ ಮಣಿಬೇಡಿ ಅಂತಕ್ಕಂಥದ್ದು ಹೇಳ್ತೀನಿ. ಯಾರ್ಯಾರು ಯಾವ ರೀತಿ ನಡ್ಕೋತಾ ಇದ್ದೀರಿ ಅಂತಕ್ಕಂಥದ್ದು ನನಗೆ ಮಾಹಿತಿ ಬರ್ತದೆ ಕಾನೂನು ಬಾಹಿರವಾಗಿ, ನೀವು ಅಧಿಕಾರಿಗಳಾಗಿದ್ಕೊಂಡು. ಇವೆಲ್ಲ ಕಾಲಚಕ್ರ ಉರುಳ್ತಾ ಇರ್ತದೆ. ಅಧಿಕಾರಿಗಳಿಗೆ ಹೇಳ್ತೇನೆ, ಎಚ್ಚರಿಕೆಯಿಂದ ಕೆಲಸ ಮಾಡ್ಕೊಳ್ಳಿ, ಎಚ್ಚರಿಕೆಯಿಂದ. ಇದೆಲ್ಲ ಶಾಶ್ವತ ಅಲ್ಲ, ನಾವ್ಯಾರು ಶಾಶ್ವತ ಅಲ್ಲ, ಸತ್ಯಾಂಶ ಹೊರಗೆ ಬರಬೇಕು. ನಾಡಿನ ಜನತೆ ಇವತ್ತು ಈ ವಿಷಯದಲ್ಲಿ ಬರೀ ನಾವು ನಾವೆಲ್ಲ ಗೊಂದಲಕ್ಕೊಳಗಾಗಿರೋದು, ಇಡೀ ರಾಜ್ಯ ಇಡೀ ದೇಶ ಗೊಂದಲಕ್ಕೊಳಗಾಗಿದೆ ಇವತ್ತು. ಎರಡು ಸಾವಿರದ ಎಂಟುನೂರು ಪ್ರಕರಣ ಅಂತೀರಿ, ಯಾರು ಎರಡು ಸಾವಿರದ ಎಂಟುನೂರು ಪ್ರಕರಣ ಅಂತ ತೀರ್ಮಾನ ತಗೊಂಡಿರೋದು? ಕಾಂಗ್ರೆಸ್ ನಾಯಕರು ನೀವು ಹೇಳ್ತಾ ಇದ್ದೀರಲ್ಲ, ಇಲ್ಲಿವರೆಗೆ ಎಷ್ಟು ಪ್ರಕರಣ ಈಗ ಹೊರಗೆ ತಂದಿದ್ದೀರಿ? ಎಷ್ಟು ಜನ ಬಂದು ನಿಮ್ಗೆ ಕಂಪ್ಲೇಂಟ್ ಕೊಟ್ಟವ್ರೆ? ಒಂದು ಇತಿಮಿತಿ ಬೇಡವಾ? ಒಂದು ನಂಬಿಕರ ನಮ್ ನಂಬಿಕೆಗೆ ಅರ್ಹವಾದ ರೀತಿಯಲ್ಲಾದರೂ ನಿಮ್ಮ ಮಾತಿರ್ಬೇಕಲ್ವ ಸ್ಟೇಟ್ಮೆಂಟ್ಗಳು?
ಸರ್, ನಿನ್ನೆ ಈ ಪ- ಪ್ರಕರಣದ ಪೂರ್ತಿ ಒಂದು ಆ, ಮಾಹಿತಿನ ದೇವರಾಜೇಗೌಡರು ಕೊಟ್ಟ ನಂತರದಲ್ಲಿ ಒಂದು ವಿಡಿಯೋ ಸ್ಟೇಟ್ಮೆಂಟ್ ಅನ್ನ ಇದೇ ಡಿ ಸಿ ಎಂ ಅವರು ಡಿ ಕೆ ಶಿವಕುಮಾರ್ ಅವರು ರಿಲೀಸ್ ಮಾಡಿದ್ದಾರೆ. ಆ ವಿಡಿಯೋದಲ್ಲಿ ಎಲ್ ಆರ್ ಶಿವರಾಮೇಗೌಡರ ಪಾತ್ರವಾಗಲಿ ಅಥವಾ ದೇವರಾಜೇಗೌಡರ ಪಾತ್ರವಾಗಲಿ ಅವರ ಹೆಸರನ್ನ ತಗೊಂಡು ಅವ್ರು ಹೇಳಿದ್ದಾರೆ, ಇದರ ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತೀನಿ ಅಂತ ಹೇಳಿ. ಈಗ ನೀವು ಸಿ ಈಗ ನೀವು ಸಿ ಬಿ I investigation
ಯಾರು ಕೊಡ್ತಾರೆ? ಯಾರು ಕೊಡೋರು ಸಂಪೂರ್ಣ ಮಾಹಿತಿನ? ಆ ದೇವರಾಜ ದೇವರಾಜ್ ಗೌಡರು ಕೊಡೋದು ಬೇರೆ, ನಿಮ್ ಡಿ ಕೆ ಶಿವಕುಮಾರ್ ಏನೋ ಹೇಳೋರಂತಲ್ಲ.
ಸರ್, ಸಿ ದೇವರಾಜ್ ಅವರು ಸಿ ಬಿ I ಹೋಗಿಸ್ಬೇಕಂತ ಒತ್ತಡ ಇದೆ ದೇವರಾಜ್.
ಆ ದೇವರಾಜೇಗೌಡರು ಅವತ್ತು ನೆನ್ನೆ ಹೇಳಿದ್ರೆ ಗೊತ್ತಾಯ್ತು, ಸಿ ಬಿ I ಕೊಡಿ ಅಂತ ಹೇಳಿದ್ದು, ಸತ್ಯಾಂಶ ಹೊರಗೆ ಬರಲ್ಲ ಅಂತ ಹೇಳಿ.
ಸರ್, ಇಡೀ ಸರ್ಕಾರದ ಪೊಲಿಟಿಕಲ್ ಕಾನ್ಸ್ಪಿರಸಿ ಇದೆ ಈಗ ಕೇಸಲ್ಲಿ. ದೇವೇಗೌಡರ ಕುಟುಂಬವನ್ನ ಒಂದ್ ರೀತಿ ಆ, ಇಕ್ಕಟ್ಟಿಗೆ ಸಿಕ್ಕಿಸುವಂತ ಪ್ರಯತ್ನ ಆಗ್ತಿದೆ ಅಂತ ಅನ್ಸುತ್ತಾ?
ನನಗೆ ಅನ್ಸೋದಲ್ಲ, ಅವ್ರು ಹೋಗ್ತಿರೋ ಮಾರ್ಗ ಒಂದು ಕಡೆ ಕಾಣ್ತಾ ಇದೆ. ಅದ್ಯಾವುದೋ ಈಗ ಹೆಸರು ಹೇಳಿದ್ರಲ್ಲ, ಅದ್ಯಾವೊಂದು ಹೆಸರು ಹೇಳಿದ್ರಲ್ಲ ಈಗ ದೇವರಾಜೇಗೌಡರ ಹತ್ರ ಏನ್ ಹೇಳವ್ರೆ?
ಸರ್, ದೇವರಾಜೇಗೌಡರು ಪೆನ್ ಡ್ರೈವ್ ತಗೊಂಡು ನಿಮ್ಮ ಹತ್ರನೂ ಬಂದಿದ್ರಂತಲ್ಲ sir?
ಸರ್, ದೇವರಾಜ ದೇವರ ದೇವರಾಜೇಗೌಡರು ಹೇಳಿದ್ರು original pen drive C original ಹೌದು.
ಅವ್ರು ಹೇಳ್ತಿರೋದು ಇಲ್ಲ.
ನಾನು ಹೇಳ್ತಾ ಇರೋದು ಇಲ್ಲಿ ಹೇಳಿದ್ರಲ್ಲ, ದೇವೇಗೌಡರ ಕುಟುಂಬ ಸರ್ವನಾಶ ಮಾಡಬೇಕು ಅನ್ನೋದು ಕಾನ್ಸ್ಪಿರೇಷನ್ ಅಂತ ಹೇಳಿ.
ದೇವ್.
ಇದು ಆಗಲೇ ಆ ದೇವರಾಜೇಗೌಡರು ಪೆನ್ ಡ್ರೈವ್ ಅಲ್ಲಿ ನಿನ್ನೆ ಹೇಳಿಲ್ವಾ?
ಸರ್, ಆ ಪೆನ್ ಡ್ರೈವ್ ತಗೊಂಡು ನಿಮ್ಮ ಹತ್ರನೂ ಬಂದಿದ್ರಂತಲ್ಲ ಸರ್ ಅವರು, ದೇವರಾಜೇಗೌಡರು ಹೇಳಿದಾರೆ ನೆನ್ನೆ ಪ್ರೆಸ್ ಮೀಟ್ ಅಲ್ಲಿ, ನಾನು ಕುಮಾರಸ್ವಾಮಿ ಹತ್ರನೂ ಹೋಗಿದ್ದೆ, ಪೆನ್ ಡ್ರೈವ್ ತಗೊಂಡಿದ್ದೆ.
ಇಲ್ಲಿ ಯಾರು ಯಾವಾಗ ಏನ್ ಹೇಳವ್ರೆ? ಯಾವಾಗ ಹೋಗಿದ್ರಂತೆ?
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ, ಯಾವ ಪೆನ್ ಡ್ರೈವ್ ತಗೊಂಡ್ಬಂದವ್ರಂತ ನನ್ನ ಹತ್ರ ಹೇಳಿ.
ಅವ್ರು ಹೇಳಿಲ್ಲ, ಅವ್ರು ಹೇಳಿಲ್ಲ, ಅವ್ರು ಹೇಳಿಲ್ಲ ಸರ್. ಏನೇನೋ ಯಾರು ಹೇಳಿದ್ರು ಸರ್
ದೇವರಾಜೇಗೌಡರು.
ಹಾ ಹೇಳಿ ನೋಡ್ರಿ, ಪೆನ್ ಡ್ರೈವಿನ ಸಬ್ಜೆಕ್ಟ್ ನನ್ನ ಮುಂದೆ ಏನಾದರೂ ಬಂದಿದ್ರೆ ನಾನು ಯಾವುದೇ ಕಾರಣಕ್ಕೂ ಪ್ರಜ್ವಲ್ ರೇವಣ್ಣ ಟಿಕೆಟ್ ಕೊಡೋ ಪ್ರಶ್ನೆನೇ ಬರ್ತಿರ್ಲಿಲ್ಲ.
ಅವರು? ನೀವು ಸುಮ್ಮನೆ ಮಿಸ್ಗೈಡ್ ಮಾಡಬೇಡಿ, ಸುಮ್ಮನೆ ಸರ್. ಕುಮಾರಸ್ವಾಮಿ ಸರ್.
ಸರ್, ಹಿಂದೆನೂ
ದೇವೇಗೌಡರೆಲ್ಲ ಯಾರೇ ಹೇಳಿದ್ರು ಟಿಕೆಟ್ ಕೊಡ್ತಿರ್ಲಿಲ್ಲ ನಾನು.
ಸರ್ ಹಿಂದೆನೂ ಪ್ರಜ್ವಲ್ ದೇವರಾಜು ನಿಮ್ದು
ಸರ್, ದೇವರಾಜೇಗೌಡರು ಹಿಂದೆ ಸರ್, ಅಲ್ಲ, ಅದಕ್ಕೆ ಅದಕ್ಕೆ ಪೂರಕವಾಗಿ ಸರ್, ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ವಿಜಯೇಂದ್ರ ಪತ್ರ ಬರೋ ಸಂದರ್ಭದಲ್ಲಿ ಆ ಪತ್ರದ ಮಾಹಿತಿ ತಮಗೆ ಗೊತ್ತಿತ್ತು.
ಒಂದ್ ನಿಮಿಷ ಒಬ್ಬೊಬ್ಬರೇ ಕೇಳಿ ಬ್ರದರ್. ಹಾ,
ಅವ್ರ ಪತ್ರಿಕಾ ಪ್ರಕಟಣೆ, ದೇವರಾಜೇಗೌಡ ಪ್ರೆಸ್ ಬಂದಿದ್ರು ಸರ್, ಪತ್ರಿಕಾ ಪ್ರಕಟಣೆ ಮಾಡಿದ್ರು, ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು.
ಯಾರು ಎಲ್ಲಿ ವಿಜಯೇಂದ್ರ ಹೇಳಿ
ಅದಾದ ನಂತರ ಅವರು ವಿಜಯೇಂದ್ರ ಪತ್ರ ಬರೆದಿದ್ರು. ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ವಿಡಿಯೋ ಇದೆ ಅಂತ ಉಲ್ಲೇಖ ಮಾಡಿದ್ದೆ ದೇವರಾಜೇಗೌಡ ಪತ್ರದಲ್ಲಿದ್ದಂತ ವಿಷಯ. ಅದು ತಮ್ಮ ಗಮನಕ್ಕೆ ಬಂದಿಲ್ಲ ಸರ್, ತಮ್ಮ ಗಮನಕ್ಕೆ ಬಂದಿಲ್ಲ ಆ ವಿಷಯ.
ಒಂದು ಯಾವುದು ನನ್ನ ಗಮನಕ್ಕೆ ವಿಜಯೇಂದ್ರ ಅವ್ರಿಗೆ ಪತ್ರ ಬರೆಯೋಕ್ಕೂ ನನಗೂ ಸಂಬಂಧ ಏನು
ಅಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು ಹಾಸನದಲ್ಲಿ.
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಆ ವಿಷಯವೇ ಗೊತ್ತಿಲ್ಲ.
ಸರ್, ಈಗ ನಿಮ್ಮ ಮಾತಲ್ಲಿ
ಸರ್,
ಎರಡ್
ಒಂದು
ಇಪ್ಪತ್ತೊಂದನೇ ತಾರೀಕು
ಸಾವಿರದ ಒಂಬೈನೂರು ಪ್ರಕರಣ ಅಂತ ಅವ್ರು ಹೇಳೋರಾ?
ಅವ್ರ ಪತ್ರದಲ್ಲಿ ಉಲ್ಲೇಖ ಮಾಡಿದ್ರು ಸರ್.
ಯಾರು?
ದೇವರಾಜೇಗೌಡರ ಪತ್ರದಲ್ಲಿ, ವಿಜೇಂದ್ರ ಬರೆದ ಪತ್ರದಲ್ಲಿ ಉಲ್ಲೇಖ ಮಾಡಿದ್ರು.
ನನಗೆ ಗೊತ್ತಿಲ್ಲಪ್ಪ, ನನಗದೇ ಗೊತ್ತು, ನನ್ನ ಹತ್ರ ಸಬ್ಜೆಕ್ಟೇ ಬಂದಿಲ್ಲ.
ಸರ್, ಈಗ ತಮ್ಮ ಮಾತಲ್ಲಿ ಒಂದು ಗೊಂದಲ ಇದೆ.
ಹಾ
ಈಗ ತಾವು ಒಂದ್ ಕಡೆಯಲ್ಲಿ ಹೇಳ್ತೀರಾ ಪ್ರಜ್ವಲ್ ರೇವಣ್ಣ ಪ್ರಕರಣ ಏನಿದೆ ಅದನ್ನ ನಾನು ಸಮರ್ಥನೆ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಅದು ಒಪ್ಪಲ್ಲ ಅಂತ. ಮತ್ತೊಂದು ಕಡೆಯಲ್ಲಿ ನೀವು ಹೇಳ್ತೀರಾ ಸಂತ್ರಸ್ತರು ಒತ್ತಡದಿಂದ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅಂತ. ಹಾಗಾದ್ರೆ ಈ ಪ್ರಕರಣದಲ್ಲಿ ಮಹಿಳೆಯರಿಗೆ ಅನ್ಯಾಯ ಆಗಿಲ್ವಾ ಅಥವಾ ಈ ವಿಡಿಯೋವನ್ನ ಫೇಕ್ ಆಗಿ ಸೃಷ್ಟಿ ಮಾಡಲಾಗಿದೆಯಾ?
ನೋಡ್ರಿ, ನಾನು ಮಹಿಳೆಯರಿಗೆ ಅನ್ಯಾಯ ಆಗಿದೆಯೋ ಆಗಿಲ್ವೋ, ಈ ಒಂದು ಪೆನ್ ಡ್ರೈವ್ಗಳು ಇದು ಮಾರ್ಫಿಂಗ್ ಮಾಡಿರ್ತಕ್ಕಂಥದ್ದು ಇಲ್ಲ ಡೂಪ್ ಇದತ್ತು ನಿಮ್ಮ ನಕಲಿನೋ ನನಗಿವೇನು ಗೊತ್ತಿಲ್ಲ. ಇವೆಲ್ಲ ಸತ್ಯಾಂಶ ಹೊರಗೆ ಬರಲಿ ಅಂತ ನಾನು ಹೇಳೋದು.
ಸರ್ ದೇವೇ ಸರ್ ದೇವರಾಜೇಗೌಡರು ಹೇಳಿದ್ದಾರೆ, ಕುಮಾರಣ್ಣ ದೇವರಾಜೇಗೌಡರು ಹೇಳಿದ್ದಾರೆ ನಿನ್ನೆ, ಇದು ಹೊರಗಡೆ ಬಂದಿರತಕ್ಕಂಥದ್ದು ನನ್ನಲ್ಲಿರ್ತಕ್ಕಂಥ ಒರಿಜಿನಲ್ ಪೆನ್ ಡ್ರೈವ್ ವಿಡಿಯೋಸ್ ಅಲ್ಲ, ಇವೆಲ್ಲ ಮಿಕ್ಸೆಡ್ ವಿಡಿಯೋಸ್ ಅಂತ ಹೇಳಿದ್ದಾರೆ.
ಫೇಕೋ ಗೀಕೋ ನಮಗೆ ಗೊತ್ತಿಲ್ಲ. ಅಂದ್ರೆ ಮಿಕ್ಸೆಡ್ಡು ಯಾವುದು
ನಕಲಿ ವಿಡಿಯೋಗಳಂತ ಈ ಬಿಟ್ಟಿರ್ತಕ್ಕಂಥದ್ದು ಹೊರಗಡೆ ಬಂದಿರ್ತಕ್ಕಂಥದ್ದು ಬಂದಿರೋ ಬಂದಿರೋ ಒರಿಜಿನಲ್ ನನ್ನ ಹತ್ರ ಇದೆ ಅಂತ ಹೇಳ್ತಾರೆ.
ಅಂದ್ರೆ ಈಗ ಬಂದಿರೋ ಪೆನ್ ಡ್ರೈವ್ಗಳು ನನಗೆ ಗೊತ್ತಿಲ್ಲ. ನಾನು ಆ ಪೆನ್ ಡ್ರೈವ್ದು ನಿಮ್ಮ ಗಮನಕ್ಕೆ ನಾನು ತರೋದು ಈ ಕ್ಷಣದವರೆಗೆ ಆ ಪೆನ್ ಡ್ರೈವ್ನಲ್ಲಿ ಇರ್ತಕ್ಕಂಥ ಯಾವುದೇ ಅಶ್ಲೀಲ ದೃಶ್ಯಗಳನ್ನು ನಾನು ನೋಡಿಲ್ಲ, ನನಗದ್ರಲ್ಲಿ ಆಸಕ್ತಿನೂ ಇಲ್ಲ. ಇವತ್ತು ಸತ್ಯಾಂಶ ಹೊರಗೆ ಬರಬೇಕು ಅಂತಕ್ಕಂಥದ್ದು ನನ್ನ ಡಿಮ್ಯಾಂಡ್.
ಸರ್, ಆ ಇಡೀ
ಸರ್, ನೀವೇ ಹೇಳಿದ್ರೆ ಇಪ್ಪತ್ತೊಂದನೇ ತಾರೀಕು ಪೆನ್ಡ್ರೈವ್ಗಳು ವಿಡಿಯೋದಲ್ಲಿರುವಂಥ ಪೆನ್ಡ್ರೈವ್ ಈಚೆ ಬಂತು ಅಂತ ಏಪ್ರಿಲ್ ಇಪ್ಪತ್ತೊಂದಕ್ಕೆ. ಬಟ್ ಇವತ್ತು ಮೇ ಐದನೇ ತಾರೀಕು, ಅಂದ್ರೆ ನಿನ್ನೆ ದೇವರಾಜೇಗೌಡರು ಪ್ರೆಸ್ ನಿನ್ನೆ ಮೇ ಆರನೇ ತಾರೀಕು ಪ್ರೆಸ್ ಮೀಟ್ ಮಾಡಿದ್ರು.
ಮೇ ಏಳು ಇವತ್ತು.
ಇಷ್ಟು ಡ್ಯೂರೇಷನ್ ಏನ್ ಮಾಡ್ತಿದ್ರು ಅವರು? ಯಾಕೆ ಇಷ್ಟು ದಿನ ಅವ್ರು ದೇವರಾಜೇಗೌಡರು?
ಯಾರು ನೀವು ಅವ್ರನ್ನೇ ಕೇಳಿ, ನೀವು ಅವ್ರನ್ನೇ ಕೇಳಿ, ನನ್ ಕೇಳಿದ್ರೆ ನಾನೇನು ಹೇಳಿ?
ನೀವೊಂದು ಆರೋಪ ಮಾಡ್ತಿದ್ದೀರಿ. ಯಾಕಂದ್ರೆ ಈಗೂ ಕೂಡ ನೀವು ಕೂಡ ಮೈತ್ರಿಯಲ್ಲಿ ಇರೋದ್ರಿಂದ, ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿಯಲ್ಲಿ ಇರೋದ್ರಿಂದ ನಿಮ್ಮ ಗಮನಕ್ಕೆ ಬಂದಿಲ್ವಾ?
ಯಾರು ನನಗೆ ನನ್ನ ಗಮನಕ್ಕೆ ಹೆಂಗ್ ಬರಕ್ ಸಾಧ್ಯ? ಪೆನ್ ಡ್ರೈವ್ ಮಾಡ್ಕೊಂಡಿರೋರು ಕಾಂಗ್ರೆಸ್ ನಾಯಕರು, ಅದನ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿರೋನು ಆ ಹುಡುಗ ಯಾರೋ ನವೀನ್ ಗೌಡ ರಿಲೀಸ್ ಮಾಡ್ತೀನಿ ಅಂತ ಹೇಳಿರೋದು ಇಪ್ಪತ್ತೊಂದನೇ ತಾರೀಕು, ಇನ್ನ ಅರ್ಧ ಗಂಟೆಲಿ ಬರುತ್ತೆ ಅಂತ ಎಂಟು ಗಂಟೆಲಿ ಹೇಳೋನೆ. ರಿಲೀಸ್ ಮಾಡಿರೋ ಅವನು ಮಾಡಿರತಕ್ಕಂಥವನು ಏನಿದ್ದಾನೆ ಅವತ್ತು ಘೋಷಣೆ ಆ ಅಡ್ವರ್ಟೈಸ್ಮೆಂಟ್ ಕೊಟ್ಟವನು, ಅವನನ್ನ ನೀವು ಇಲ್ಲಿವರೆಗೆ ಅರೆಸ್ಟ್ ಮಾಡದೆ ಫ್ರೀಯಾಗಿ ಬಿಟ್ಕೊಂಡು ಕೂತಿದ್ದೀರಿ. ಅವನು ಹಿಡಿದಿದ್ರೆ ಎರಡು ನಿಮಿಷದಾಗ ಸತ್ಯಾಂಶ ಹೊರಗೆ ನೀವು ತರಕಾಯ್ತಿರ್ಲಿಲ್ವಾ? ಯಾಕೆ ರಕ್ಷಣೆ ಕೊಟ್ಟಿದ್ರಿ?
ಬಿಜೆಪಿಯ ಮುಖಂಡರಲ್ವಾ ದೇವರಾಜೇಗೌಡರು ಲಾಯರ್?
ಯಾರು? ದೇವರಾಜೇಗೌಡರದ್ದು ಡಿಫರೆಂಟ್ ರೀ. ನವೀನ್ ಗೌಡ ನಾನು ಇಪ್ಪತ್ತೊಂದು ರಾತ್ರಿ ಪೆನ್ ಡ್ರೈವಿನ ಅರ್ಧ ಗಂಟೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ನಲ್ಲ, ವಾಟ್ಸಪ್ ಮಾಡಿದ್ನಲ್ಲ ಇಡೀ ಪ್ರಪಂಚಕ್ಕೆ ಜಾಗ ಜಾಹೀರು ಮಾಡಲಿಕ್ಕೆ. ಈ ಕ್ಷಣದವರೆಗೂ ಅವನ್ನ ಅರೆಸ್ಟ್ ಮಾಡಬೇಕು, ಯಾರನ್ನ ಅರೆಸ್ಟ್ ಮಾಡ್ಬೇಕಲ್ಲಿ?
ದೇವರಾಜೇಗೌಡರು ಕೂಡ ಒಂದು ಇಂಟರ್ವ್ಯೂಲಿ ಹೇಳಿದ್ದಾರೆ, ನಾನು ಎಲೆಕ್ಷನ್ಗೆ ಅಂದ್ರೆ ಎಲೆಕ್ಷನ್ ನಿಂತ ಮೇಲೆ ಪ್ರಜ್ವಲ್ ಅವಾಗ ಬಿಡುಗಡೆ ಮಾಡ್ತೀನಿ.
ಹಾ, ಯಾರು ನೋಡ್ರಿ ಅವರು
ದೇವರಾಜೇಗೌಡರು ಸರ್, ಇಡೀ ಸರ್ ಇಡೀ ಸರ್ ಇಡೀ ಸ್ಟೋರಿಯ
ನನ್ನ ಹೋರಾಟಕ್ಕೆ ಜಯ ಕೂಡ ಸಿಕ್ಕಿದೆ ಅಂತ ಹೇಳಿದ್ದಾರೆ ಸರ್ ಅವರು.
ಒಬ್ಬರು ಒಬ್ಬರು ಮಾತಾಡಿ.
ಅಲ್ಲ ಇಡೀ ಸ್ಟೋರಿಯ ಕಾನ್ಸ್ಪಿರಸಿ ದೇವರಾಜ ದೇವರಾಜೇಗೌಡ ತಂದೊಳಕ್ಕೆ ಮೇಲಕ್ಕೆ ಮೇಲ್ನೋಟ ಕಂಡು ಬರ್ತಾ ಇದೆ.
ಅನೇಕ ಇಂಟರ್ವ್ಯೂಗಳಲ್ಲಿ
ಏನೇನೆ
ಈಗ ಇಡೀ ಸ್ಟೋರಿ ಕಾನ್ಸ್ಪಿರಸಿ ದೇವರಾಜೇಗೌಡ ತರ್ತಾ ಇದ್ದಾರೆ.
ಸುಮಾರು ತಿಂಗಳಿಂದ ಅವ್ರು ಹೇಳ್ತಾ ಇದ್ದಾರೆ ಸರ್ ಮಾಧ್ಯಮಗಳಲ್ಲಿ.
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಿ.
ವಿಧಾನಸಭಾ ಚುನಾವಣೆ ಅಲ್ಲ ವಿಧಾನಸಭಾ ಚುನಾವಣೆ ಸರ್ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ
ಒಬ್ಬೊಬ್ರು ಒಬ್ಬೊಬ್ರು ಕೇಳಿ ಬ್ರದರ್.
ಆ
ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ರೇವಣ್ಣ ಕುಟುಂಬ ವಿರುದ್ಧ ನನ್ನ ಹೋರಾಟ ಅಂತಂದ್ರು. ಅದೇ ಸಂದರ್ಭದಲ್ಲಿ ಈ ವಿಡಿಯೋಗಳಿದೆ ಅಂತ ಅವರು ಅಲ್ಲೇ ಉಲ್ಲೇಖನ ಮಾಡಿದ್ರು, ಹಲವಾರು ಸಂದರ್ಭದಲ್ಲಿ ಪ್ರಕಟ ಮಾಡಿದ್ರು.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಆದ್ರೂ ಸಹ ಯಾರೂ ಕ್ರಮ ಕೈಗೊಳ್ಳಿಲ್ಲ ಅಥವಾ ದೂರನ್ನು ಕೊಡ್ಲಿಲ್ಲ ಸರ್.
ಯಾಕೆ ಕೊಡ್ಲಿಲ್ಲ ಅವ್ರನ್ನ ಕೇಳ್ಬೇಕಲ್ವಾ?
ಹೌದು, ಅವರು ಹೇಳಿದ್ದಾರೆ ನನ್ನ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಹೇಳಿದ್ದಾರೆ ಸರ್ ದೇವರಾಜ್
ನನಗೆ ಕೇಳಿದ್ರೆ ಒಂದ್ ನಿಮಿಷ ಯಾರು ಯಾವ ಹೋರಾಟಕ್ಕೆ
ದೇವರಾಜ.
ಅವರೇ
ರೇವಣ್ಣ ವಿರುದ್ಧ ಹೋರಾಟ
ನೋಡಿ, ಅವರ ರೇವಣ್ಣ ಕುಟುಂಬದ ಬಗ್ಗೆ ಆಗಲಿ, ರೇವಣ್ಣ ಅವ್ರ ಬಗ್ಗೆ ಆಗಲಿ, ಅವ್ರ ಹೋರಾಟ ಲೀಗಲಿ ನಡೆದಿರ್ತಕ್ಕಂಥದ್ದು ಕೋರ್ಟ್ಗಳಲ್ಲಿ ನಡೆದಿದೆ. ರೇವಣ್ಣ ಅವರ ಪುತ್ರ ಪಾರ್ಲಿಮೆಂಟಿಗೆ ನಿಂತಾಗ ಮೊದಲನೇ ಬಾರಿಗೆ ನಿಂತಂಥ ಸಂದರ್ಭದಲ್ಲಿ ಅಫಿಡವಿಟ್ ಏನು ಹಾಕಿದ್ದಾರೆ, ಅದರ ಬಗ್ಗೆ ಎಲೆಕ್ಷನ್ ಪಿಟಿಷನ್ನು, ಅದ್ರ ಮೇಲೆ ಅವರು ಹೋರಾಟ ಮಾಡಿದ್ದಾರೆ. ಅದು ನನ್ಗೆ ಜಯ ದೊರಕಿದೆ ಅಂತ ಅವ್ರು ಹೇಳ್ಕೊಂಡವ್ರು. ಇದ್ರ ಮೇಲೆ ಹೇಳೋರ?
ಇದ್ರ ಮೇಲೆ ಇದ್ರ ಬಗ್ಗೆ ಇದನ್ನು ಉಲ್ಲೇಖ ಮಾಡಿದ್ರು
ಇದ್ರ ಮೇಲೆ ಎಲ್ಲಿ ಹೇಳೋರೆ? ಯಾವ ಇದು ಪೆನ್ ಡ್ರೈವ್ ಹೇಳೋರ? ಎಲ್ಲಿ ಹೇಳೋರೆ?
ಪೆನ್ ಡ್ರೈವ್ ಬಹಿರಂಗವಾಗಿ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಎಲ್ಲಿ ಹೇಳೋರು ಹೇಳಿ?
ಸರ್, ಈಗ
ಅವರು ಎಲ್ಲೂ ಸಹ ಅವ್ರು ಹೇಳಿರ್ತಕ್ಕಂಥದ್ದು ಕಾನೂನಿನ ಹೋರಾಟಗಳು ಅವ್ರು ಏನ್ ಮಾಡ್ಕೊಂಡ್ ಬಂದಿದ್ದಾರೆ, ಅದ್ರ ಜಯ ನನಗೆ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಇದು ಪೆನ್ ಡ್ರೈವ್ ಕತೆ ಬಂದಿದ್ದು ಇಪ್ಪತ್ತೊಂದಕ್ಕೆ ರಿಲೀಸ್ ಮಾಡಿರೋದು ಬೇರೆ. ಯಾರೋ ಕಾರ್ತಿಕ್ ನೀವೇ ಹೇಳಿದ್ರಲ್ಲ, ಬರ್ತಿದ್ರಲ್ಲ, ಅದೇನೋ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಕಳಿಸುತ್ತಲ್ಲ, ಎಲ್ಲೋ ಕೂತ್ಕೊಂಡು ಅಜ್ಞಾತ ಸ್ಥಳದಲ್ಲಿ ಕೂತ್ಕೊಂಡು ಒಂದು ವಿಡಿಯೋ ರೆಕಾರ್ಡಿಂಗ್ ಮಾಡಿ ನಿಮಗೆ ಕಳಿಸುದ್ನಲ್ಲ ಮೂವತ್ತನೇ ತಾರೀಕು. ಆ ವ್ಯಕ್ತಿ ಹೇಳಿರ್ತಕ್ಕಂಥದ್ದು ಆ ಪೆನ್ ಡ್ರೈವ್ನ ನಾನು ಕೊಟ್ಟಿರ್ತಕ್ಕಂಥದ್ದು ದೇವರಾಜೇಗೌಡರಿಗೆ ಒಬ್ಬರಿಗೆ. ಅವನು ಹೇಳಿರೋದು.
ಸರ್. ಅದೇ ಕಾರಣಕ್ಕೆ ಇವರು ಪ್ರಜ್ವಲ್ ರೇವಣ್ಣ ಸ್ಟೇ ತಗೊಂಡಿದ್ರು, ಒಂದ್ ವೇಳೆ ಸ್ಟೇ ವೆಕೇಟ್ ಮಾಡಿದ್ರೆ ನಾನು ಬಿಡುಗಡೆ ಮಾಡ್ತೀನಿ ಅಂತಾನು ಹೇಳಿದ್ರು
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. ಅದನ್ನೇ ಅವ್ರು ಹೇಳಿರೋದು. ರೇವಣ್ಣ, ಪ್ರಜ್ವಲ್ ರೇವಣ್ಣ ಅವರು ಏನ್ ಸ್ಟೇ ತಗೊಂಡಿದ್ರು ಅದನ್ನ ವೆಕೇಟ್ ಮಾಡಿಸ್ಬೇಕು ಅಂತ ಹೇಳಿ ನನ್ನ ಹತ್ರ ಯಾರೋ ಕಾರ್ತಿಕ್ ಅನ್ನೋನು ಬಂದಿದ್ದ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ಅವನು ತಂದಂಥ ಮೆಟೀರಿಯಲ್ನ ನಾನು ಯಾಕೆ ಒಬ್ಬ ವಕೀಲನಾಗಿ ಅದನ್ನು ಸಾರ್ವಜನಿಕವಾಗಿ ತೋರಿಸಬಾರದು, ಕೋರ್ಟ್ ಮುಂದೆ ಇಡಬೇಕು ಅಂತ ಹೇಳಿ ಸೀಲ್ ಮಾಡಿ ಸೈನ್ ಮಾಡಿ ಇಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ನಿನ್ನೆ ಹೇಳಿದ್ರೆ ಅಷ್ಟೇ ಅಲ್ವಾ ಅವರು?
ಇಲ್ಲ ಸರ್, ಅವರು ಈ ಒಂದು ವಿಚಾರದಲ್ಲಿ ನನಗೆ
ಇಲ್ಲ ಇಲ್ಲ, ಅದೆಲ್ಲ ಒಂದ್ ನಿಮಿಷ ಇದೆ. ನಾನು ಎಲ್ಲೋ ಯಾರು ಬೇಕಾದ್ರೆ ಏನ್ ಪ್ರಶ್ನೆ ಕೇಳಿ ಹೇಳ್ತೀನಿ.
ಸರ್. ಅದರಲ್ಲಿ ಮುಂದುವರೆದು ಸರ್, ಅಲ್ಲಿ ಮುಂದುವರೆದಾಗ ಸರ್ ದೇವರಾಜ ಸರ್ ದೇವರಾಜೇಗೌಡ ಹೇಳ್ತಾರೆ, ಆ ದೇವರಾಜೇಗೌಡ ಹೇಳ್ತಾರೆ ಆ ಪೆನ್ ಡ್ರೈವ್ ಇರೋ ಫೋಟೋಗಳಿಗೂ ವಿಡಿಯೋಗಳಿಗೂ ಈ ಬಿಡುಗಡೆ ಮಾಡೋ ವಿಡಿಯೋಗಳಿಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಹಾ, ಒಬ್ಬರು ಮಾತಾಡಿ ಬ್ರದರ್. ಹಾ ಅಲ್ವಾ?
ಅವತ್ತು ಅದನ್ನ ಸೀಲ್ ಮಾಡಿ ಸೈನ್ ಮಾಡಿ ಇಟ್ಕೊಂಡಿದ್ದೆ ಸರ್.
ಹ್ಮ್
ದೇವರಾಜೇಗೌಡ ಯಾಕೆ ನೋಡಕ್ ಹೋಗೋ ಪೆನ್ ಡ್ರೈವ್ ಏನಿದೆ ಅಂತ?
ಒಂದ್ ನಿಮಿಷ ಇರಿ. ಪೆನ್ ಡ್ರೈವ್ ಇಂದು ಪೆನ್ ಡ್ರೈವ್ ಇಂದ ದೇವರಾಜ ಒಬ್ಬರೇ ಎಲ್ಲ ನೋಡಿರೋದು. ಈಗ ದೇವರಾಜೇಗೌಡ ಒಬ್ಬರೇ ಅಲ್ಲ, ಇಡೀ ಪ್ರಪಂಚ, ಸಿಂಗಾಪುರ ಎಲ್ಲ ಕಡೆ ನೋಡ್ತಾವ್ರಲ್ಲ. ದೇವರಾಜೇಗೌಡ ಒಬ್ಬರೆಲ್ಲ ನೋಡಿರೋದು. ಈಗ ಇಡೀ ಪ್ರಪಂಚಕ್ಕೆ ಕೊಟ್ಬಿಟ್ಟವ್ರಲ್ಲ ಅದನ್ನ.
ಸರ್, ಈಗ ಪೆನ್ ಡ್ರೈವ್ ಪ್ರಕರಣ ಈ ಚುನಾವಣೆ ಮೇಲೆ ಏನಾದ್ರು ಪರಿಣಾಮ ಬೀರುತ್ತಾ ಅಂತ ಸರ್?
ಹ್ಮ್
ಚುನಾವಣೆ ಮೇಲೆ ಮೊದಲನೇ ಹಂತ ಮತ್ತೆ ಎರಡನೇ ಹಂತ.
ಯಾವುದೇ ರೀತಿಯ ಪರಿಣಾಮಗಳು ಬ್ರದರ್, ನನ್ನ ಅಭಿಪ್ರಾಯದಲ್ಲಿ ನಾನು ಈ ಒಂದು ಪೆನ್ ಡ್ರೈವ್ ಬಿಟ್ಟ ನಂತರವೂ ಶಿವಮೊಗ್ಗದಲ್ಲಿ ಹೋಗಿ ಇಪ್ಪತ್ನಾಲ್ಕು ಗಂಟೆ ನಾನು ನಾಲ್ಕು ಸಭೆ ಅಟೆಂಡ್ ಮಾಡಿದ್ದೇನೆ.
ಅವರೆಲ್ಲದಕ್ಕೂ ಬಿಜೆಪಿ ಟೀಕೆ ಮಾಡ್ತಾ ಇದ್ದಾರೆ.
ರಾಯಚೂರು ಹೋಗಿದ್ದೇನೆ, ಅಲ್ಲಿಂದ ಕಲಬುರಗಿಗೆ ಹೋಗಿದ್ದೇನೆ, ಬಳ್ಳಾರಿಗೆ ಹೋಗಿದ್ದೇನೆ, ಅಲ್ಲಿಂದ ಕೊಪ್ಪಳಕ್ಕೆ ಹೋಗಿದ್ದೇನೆ. ಎಲ್ಲೂ ಈ ಪೆನ್ ಡ್ರೈವಿನ ಬಗ್ಗೆ ಯಾರೂ ಜನಗಳು ತಲೆ ಕೆಡಿಸ್ಕೊಂಡಿಲ್ಲ. ಮಾಧ್ಯಮಗಳಲ್ಲಿ ಮಾತ್ರ ಇದಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ವಿಜೃಂಭಣೆ ಸಿಕ್ಕಿದೆ.
ಸರ್, ಅದು
ನೋಡೋರು ಆಸಕ್ತಿ ಇರೋರು ನೋಡ್ತಾರೆ, ನೋಡದೇ ಇದ್ದಾರೆ ನೋಡಲ್ಲ. ಚುನಾವಣೆ ಮೇಲೆ ಚುನಾವಣೆ ಮೇಲೆ ಈಗ ನಾನೇ ನಿಮ್ಗೆ ಹೇಳ್ತಕ್ಕಂಥದ್ದು, ಹಿಂದೆ ಈ ರೀತಿಯ ಪ್ರಕರಣಗಳಲ್ಲಿ ಹಲವಾರು ಜನಗಳನ್ನ ಸಿಲುಕಿಸಿ ನಂತರ ಅವರು ಚುನಾವಣೆಗೆ ಜನಗಳ ಮುಂದೆ ಇದನ್ನೆಲ್ಲ ಪ್ರೊಜೆಕ್ಷನ್ ಕೊಟ್ಟರು, ಚುನಾವಣೆಗೆ ಹೋದಾಗ ಗೆದ್ದು ಬಂದಿದ್ದಾರೆ.
ಮೈತ್ರಿ ಸರ್, ಈ ಚುನಾವಣೆ ಸರ್ sir
ಇದು ಪ್ರಕರಣದ ಗೆದ್ದಾಗಬೇಕು
sir, ಇದು ಹೋಲ್ ಎಪಿಸೋಡ್ ನೋಡಿದಾಗ
Sir, ಈ ವಿಚಾರದಲ್ಲಿ sir.
ಹಾ
ಏ ಚಂದ್ರು,
ಹಾ
Have you touched base with Prajwal Revanna? Will he or will he not return to India?
ಹಾ
No, I don't know about his uh, where he is, I don't know. That is that responsibility already government has taken. Wherever he is there, they will bring him.
Sir ಮೈತ್ರಿ ಮೇಲೆ ಏನಾದ್ರು ಮೈತ್ರಿ ಮೇಲೆ ಏನಾದ್ರು ಪ್ರಭಾವ
ಸರ್, ಈಗ ಅಲ್ಲ ಸರ್, ಸರ್ ಇಷ್ಟೆಲ್ಲ ಬೆಳವಣಿಗೆಗಳಾದ
ಯಾವುದು ನೋಡಿ, ನನ್ನ ಗಮನಕ್ಕೆ ನನ್ನ ಗಮನಕ್ಕೆ ಅವ್ರು ಎಲ್ಲಿ ಹೋಗಿದ್ದಾರೆ, ಯಾವಾಗ ಹೋದರು ನನಗೇನೂ ಗೊತ್ತಿಲ್ಲ.
ಸರ್ ಈಗ
ನಾನು ರಾಜ್ಯದಲ್ಲಿ ಎರಡೂ ಪಕ್ಷಗಳ ಅಭ್ಯರ್ಥಿಗಳನ್ನ ಗೆಲ್ಲಿಸ್ತಕ್ಕಂಥ ದೃಷ್ಟಿನಲ್ಲಿ ನನ್ನ ಗಮನ ಅಲ್ಲಿಟ್ಕೊಂಡಿದ್ದೇನೆ. ಇದ್ರ ಮಧ್ಯದಲ್ಲಿ ನಿಮ್ಮ ಟಿವಿಗಳಲ್ಲಿ ಬರ್ತಕ್ಕಂಥ ಮಾಹಿತಿಗಳನ್ನ ಸಂಗ್ರಹಿಸ್ತೇನೆ.
ಸರ್, ಮೈತ್ರಿ ಮೇಲೆ ಏನಾದ್ರು ಪ್ರಭಾವ ಬರುತ್ತಾ ಸರ್? ಆರ್ ಅಶೋಕ್ ಅವರು ಒಂದು ಮಾತು ಹೇಳಿದ್ದಾರೆ, ಈ ಮೈತ್ರಿ ಬಗ್ಗೆ ಒಂದ್ ಎರಡು ದಿನದಲ್ಲಿ ಕೇಂದ್ರದ ನಾಯಕರು ತೀರ್ಮಾನ.
ಅಲ್ಲ, ಈಗ ನಿಮ್ ಸಂಪರ್ಕದಲ್ಲಂತೂ ಇಲ್ಲ. ಸುರಿ ಒಂದ್ ನಿಮಿಷ, ಸುರಿ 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 ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಈಗ ತಮ್ಮ ಸಂಪರ್ಕದಲ್ಲಿ ಇಲ್ಲ ಸರ್ ಪ್ರಜ್ವಲ್ ಅವರು. ಜೆ ಡಿ ಎಸ್ ನ ಬೇರೆ ಯಾರ ಸಂಪರ್ಕದಲ್ಲೂ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಪಕ್ಷಕ್ಕೆ ಆಗ್ತಿರುವಂತ ಒಂದು ಮುಜುಗರ.
ನನಗೇನು ಗೊತ್ತು ನೋಡಿ, ನನ್ನ ಮುಂದೆ ಯಾವುದೇ ರೀತಿ ಸಂಪರ್ಕ ಇಲ್ಲ. ಅವ್ರು ಯಾರ್ಯಾರ ಜೊತೆ ಸಂಪರ್ಕದಲ್ಲಿ ಇದ್ದಾರೆ ಅಂತಕ್ಕಂಥದ್ದು ನನ್ನ ಹತ್ರ ಮಾಹಿತಿ ಕೇಳ, ನನ್ನ ಹತ್ರ ಅದು ಯಾವ ಮಾಹಿತಿಗಳಿಲ್ಲ.
ಸರ್, ಮೈತ್ರಿ ಬಗ್ಗೆ ಹೇಳಿ ಸರ್. ಆರ್ ಅಶೋಕ್ ಅವರು ಒಂದು ಮಾತು ಹೇಳಿದ್ದಾರೆ, ಈ ಒಂದ್ ಎರಡು ದಿನದಲ್ಲಿ ಮೈತ್ರಿ ಬಗ್ಗೆ ಕೇಂದ್ರದ ನಾಯಕರು ತೀರ್ಮಾನ ತಗೊಳ್ತಾರೆ ಅಂತ.
ಹ್ಮ್ ಹ್ಮ್
ಮೈತ್ರಿ ಮೇಲೆ ಏನಾದ್ರು ಈ ಈ ಪ್ರಭಾವ
ಈಗ ಈ ಒಂದು ಪ್ರಕರಣದಲ್ಲಿ ಅವ್ರದ್ದು ರಾಷ್ಟ್ರೀಯ ಪಕ್ಷ, ಅವ್ರ ಪಕ್ಷದಲ್ಲಿ ಏನ್ ತೀರ್ಮಾನ ಮಾಡ್ತಾರೆ ಅದು ಅವ್ರಿಗೆ ಸೇರಿದ್ದು. ನಾನು ಅದ್ರ ಬಗ್ಗೆ ಇದು ಮುಂದುವರಿತದೋ ಮುಂದುವರಿಯಲೋ ಅಂತಕ್ಕಂಥ ಚಿಂತನೆ ನನ್ನಲ್ಲಿಲ್ಲ, ಅದರ ಆಸಕ್ತಿನೂ ಇಲ್ಲ. ನನ್ನ ಮುಂದೆ ಇರ್ತಕ್ಕಂಥದ್ದು ಇಂಥ ಒಂದು ಪ್ರಕರಣ ನಮ್ಮ ರಾಜ್ಯದಲ್ಲಿ ನಡೆದಿರ್ತಕ್ಕಂಥದ್ದೇನಿದೆ, ನಾವೆಲ್ಲರೂ ತಲೆ ತಗ್ಗಿಸ್ತಕ್ಕಂಥ ವಿಚಾರ. ಇದಕ್ಕೆ ಸತ್ಯಾಂಶ ಹೊರಗೆ ಬಂದು ಯಾರು ತಪ್ಪಿತಸ್ಥರಿದ್ರು ಅದಕ್ಕೆ ಒಂದು ಅಂತಿಮವಾದಂಥ ತಾರ್ಕಿಕವಾದಂಥ ಒಂದು ಶಿಕ್ಷೆಗಳಾಗಬೇಕು. ಅದು ನನ್ನ ಮುಂದಿರ್ತಕ್ಕಂಥದ್ದು. ಮೈತ್ರಿ ಮುಂದುವರಿತದೋ ಮುಂದುವರಿಯಲ್ವೋ ಅದು ಮುಂದೆ ನೋಡ್ತಾರೆ.
ಸರ್ ಸರ್ ಈಗ ಸರ್ ಈಗ ಸ್ಟೇ ಸರ್ ಈ ಸಂಬಂಧಪಟ್ಟಾಗೆ ಸ್ಟೇ ಇದೆ ಸರ್.
ಸರ್ ಸರ್ ಪರಿಷತ್ ಪರಿಷತ್ ಚುನಾವಣೆ ನಡೀತಾ ಇದೆ, ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ.
ಈಗ
ಆ ಕಾರಣಕ್ಕೋಸ್ಕರ ಆ ಸಂದರ್ಭದಲ್ಲಿ ಮೈತ್ರಿ ಮುಂದುವರಿತಾ ಇಲ್ವಾ ಅಂತ.
ಇವತ್ತು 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 ಮತದಾನ ನಡೀತಾ ಇದೆ. ಈ ಮತದಾನದ ನಂತರ ಏನೀಗ ನಾಮಿನೇಷನ್ಗಳು ಬಹುಶಃ ಹದಿನಾರಕ್ಕೇನ ಲಾಸ್ಟ್, ಹದಿಮೂರು ಹದಿಮೂರಕ್ಕೂ ಹದಿನಾರಕ್ಕೂ ಲಾಸ್ಟ್ ಡೇಟ್, ಹದಿನಾರನೇ ತಾರೀಕು ಲಾಸ್ಟ್ ಡೇಟು. ಅದಕ್ಕಿಂತ ಮುಂಚೆ ನಾವು ಮೈತ್ರಿಯನ್ನ ಮುಂದುವರಿಸಬೇಕು ಮುಂದುವರಿಸಬಾರ್ದು ಅಂತಕ್ಕಂಥದ್ದು ನಮ್ಮಲ್ಲೇನಿಲ್ಲ. ನಾನು ಈ ಮೈತ್ರಿಯ ಒಪ್ಪಂದ ಬಿಜೆಪಿ ಜೊತೆ ಏನು ಮಾಡ್ಕೊಂಡಿದ್ದೇವೆ, ಅದು ಒಂದು ಲಾಂಗ್ ರನ್ನಲ್ಲಿ ಹೋಗಬೇಕು ಅಂತಕ್ಕಂಥದ್ದು ನನ್ನ ಒಂದು ತೀರ್ಮಾನದಲ್ಲೇ ಮಾಡ್ಕೊಂಡಿದ್ದೇವೆ. ಈ ಪ್ರಕರಣದಿಂದ ಮುಜುಗರ ಆಗುತ್ತೆ ಅಂತ ಹೇಳಿ ಏನಾದರೂ ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ದು ಅವ್ರಿಗೆ ಸೇರಿದ್ದು. ಇದರಲ್ಲಿ ನಂದೇನು ತಕರಾರಿಲ್ಲ, ನಮ್ದೇನಿಲ್ಲ. ನಾನು ಈ ಒಂದು ಮೈತ್ರಿ ಮಾಡ್ಕೊಂಡ ಉದ್ದೇಶವೇ ಈ ಮೈತ್ರಿ ಆಗಿದ್ದೇ ಕಾಂಗ್ರೆಸ್ನವರಿಗೆ ನಿದ್ದೆಗೆಟ್ಟಿರೋದು. ಕಾಂಗ್ರೆಸ್ ಇಷ್ಟೆಲ್ಲ ಈ ಕುತಂತ್ರ ನಡ್ಸ್ಕೊಂಡು ಕೂತಿರೋದು ಆ ಮೈತ್ರಿ ಆದ ನಂತರ ಅವರ ಒಂದು ವೇಗ ಇತ್ತಲ್ಲ, ಸ್ಪೀಡು, ಆ ಗ್ಯಾರಂಟಿ ಸ್ಕೀಮು ಅವೆಲ್ಲ ಮುಳುಗೋಯ್ತು. ಇವತ್ತು ಏನು ಇಪ್ಪತ್ತು ಇಪ್ಪತ್ತೈದು ಗೆಲ್ತೀವಿ ಅಂತ ಲೆಕ್ಕಾಚಾರ ಮಾಡಿದ್ರು. ಮೈತ್ರಿಯ ಒಂದು ಸಂಬಂಧಗಳು ಪ್ರಾರಂಭ ಆದಮೇಲೆ ಕಾಂಗ್ರೆಸ್ ನಾಯಕರು ನಿದ್ದೆಗೆಟ್ಟರು. ಅಭ್ಯರ್ಥಿಗಳನ್ನು ಅವ್ರು ಆಯ್ಕೆ ಮಾಡೋದಕ್ಕೆ ಎಷ್ಟು ದುಸ್ಸಾಹಸ ಪಟ್ಟು ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತು. ಈ ಮೈತ್ರಿಯಿಂದ ಅವರ ಒಂದು ಬೆಳವಣಿಗೆಗಳು, ಮತ್ತಿನ ಒಂದು ಟೀಮು ನಾವು ಒಕ್ಕಲಿಗರ ನಾಯಕರು, ಒಕ್ಕಲಿಗರು ನನ್ನಿಂದ ಬಂದಾಯಿತು, ಒಕ್ಕಲಿಗರನ್ನೆಲ್ಲ ನನ್ನ ಜೋಬಲ್ಲೇ ಇಟ್ಕೊಂಡಿದ್ದೇನೆ, ಈ ರೀತಿಯ ಒಂದು ಸೃಷ್ಟಿ ಮಾಡ್ಕೊಂಡಿದ್ರು. ಅವರು ಒಂದು ಕಡೆ ಪೆಟ್ಟು ಬಿದ್ದಿದೆ. ಚುನಾವಣಾ ಫಲಿತಾಂಶ ಏನು ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಈ ಚುನಾವಣಾ ಫಲಿತಾಂಶದಿಂದ ಅವರ ಮುಂದಿನ ಭವಿಷ್ಯಗಳಿಗೆ ಏನಾಗುತ್ತೆ ಅನ್ನೋದು ಗೊತ್ತಿದೆ. ಅದಕ್ಕೆ ಪಾಪ ಅವರಲ್ಲಿ ಈ ತಳಮಳ ಶುರುವಾಗಿರೋದು. ಅದರಿಂದ ನಾನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಿಲ್ಲ.
Sir, two things, what is your demanding?
Sir, sir sir Kumaraswamy sir, Kumaraswamy sir, ನಿನ್ನೆ ಒಂದು ಸ್ಟೇ ತಂದಿದ್ದೀರಿ ಸರ್.
ಆ?
ನೀವು ಸ್ಟೇ ಸ್ಟೇ ಬಂದಿದೆ ಸರ್. ನೀವು ನಿಮ್ದು ನೀವು ಮತ್ತೆ ದೇವೇಗೌಡರ ಮೇಲೆ ಸುದ್ದಿ ಮಾಡಬಾರ್ದ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಿ ಈಗ.
ನಾನು ಅದನ್ನ ಯಾಕೆ ಸ್ಟೇ, ಒಂದೇ ನಿಮಿಷ, ಸ್ಟೇ ಯಾಕೆ ತಗೊಂಡಿದ್ದೇನೆ? ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಹೆಸರನ್ನ ಪದೇ ಪದೇ ಕೆಲವರು ದೇವೇಗೌಡರು ದೇವೇಗೌಡರು ಕುಮಾರಸ್ವಾಮಿ ಇದನ್ನೇನು ತಂದಿದ್ರು, ಇದನ್ನ ನಮ್ಮ ಹೆಸರನ್ನ ಈ ಒಂದು ಪ್ರಕರಣದಲ್ಲಿ ಯಾವುದಕ್ಕೂ ತರಬಾರದು ಅಂತಕ್ಕಂಥದ್ದು ಹೇಳಿದ್ದೆ.
ಸರ್ ತಾವು ಉಲ್ಲೇಖ
ನಾನು ಇಲ್ಲಿ ಇವತ್ತು ನನ್ನ ಈ ಪ್ರೆಸ್ ಕಾನ್ಫರೆನ್ಸು ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಒಬ್ಬ ಜನಪ್ರತಿನಿಧಿಯಾಗಿ ಈ ಒಂದು ರಾಜ್ಯದಲ್ಲಿ ಒಂದು ಪಕ್ಷದ ಶಾಸಕಾಂಗ ಪಕ್ಷದ ನಾಯಕನಾಗಿ ಇವತ್ತು ದಾರಿ ಏನು ತಪ್ತಾ ಇದೆ ರಾಜಕೀಯವಾಗಿ ಇಲ್ಲಿ ನಡೀತಿರ್ತಕ್ಕಂಥ ಘಟನೆಗಳ ಬಗ್ಗೆ, ಇದು ನನ್ನ ವೈಯಕ್ತಿಕ ಅಲ್ಲ, ಇದು ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಬೆಳವಣಿಗೆ. ಇದರ ಬಗ್ಗೆ ರಾಜ್ಯದ ಒಂದು ಪಕ್ಷದ ಅಧ್ಯಕ್ಷ ಮತ್ತು ಶಾಸಕಾಂಗ ಪಕ್ಷದ ನಾಯಕನಾಗಿ ನನ್ನ ಜವಾಬ್ದಾರಿ ಇವತ್ತಿನ ಜನತೆ ಮುಂದೆ ತರಬೇಕು. ಅದಕ್ಕೆ ನಿಮ್ಮ ಮುಂದೆ ಇವತ್ತು ಕೂತಿದ್ದೆ.
Sir, what are you demanding finally, sir?
sir ತಾವು sir Sir ತಾವು family ಮತ್ತು ತಮ್ಮ ಹೆಸರು ಉಲ್ಲೇಖ.
You are saying judicial enquiry or the C B I?
No, it is left to Cong government. It is left to government. If they have any responsibility, if they have any moral rights to save their face, to save the government face, that is left to Congress. Our demand is fair enquiry. We are demanding fair enquiry.
That is our demand. The way in which they are misusing this S I T, here we are questioning them.
Sir, whole episode
Sir, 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 you have also made allegations against Mister Rahul Gandhi and Mister Surjewala, sir.
Yes, yes.
So, so what, what exactly is, uh, is it? If you can repeat in English, please.
Rahul Gandhi, when he, when he participated in Shivamogga in a public meeting, he directly charged about this episode that Prajwal Revanna is involved in raping four hundred women. Is charged. Rahul Gandhi charged in the public platform, in the media, Revanna, Prajwal Revanna raped more than four, four hundred uh, women. He charged directly. Then he had some information about that uh, issue. He had some evidence. Why this S I T up till this time they have not issued notice to Rahul Gandhi? He is directly attacked uh, the, in this issue. Revanna has done it. Prajwal Revanna directly is charging. I think he had some inf- information or uh, evidences. Why they are kept quiet, this S I T? Why they have not given notice to him? This is my question to Rahul Gandhi and even Congress.
Sir, Mister Surjewala, sir.
Sir, ಈಗ ನಿಮ್ ನಿಮ್
Surjewala issue, when all these things, they got the information, after the election process started, they came to know that Congress will going to finish, actually lose all the parliamentary seats. For that reason only, he has taken the lead.
Sir, you are alleging that Surjewala was the
This, yes, I, yes, all these people, they sat and they decided to expose this issue to mislead the people. Release, all those things you only actually identified.
Sir, ಈಗ ನೀವು ಎಸ್ ಐ ಟಿ ತನಿಖೆ ಬೇಡ ಅಂತಿದ್ದೀರಾ, ಸಿ ಬಿ I ತನಿಖೆ ಕೂಡ ರಾಹುಲ್ ಕೂಡ
ನಾನು ನಾನು ಬ್ರದರ್ ಯಾವ ತನಿಖೆ ಬೇಡ ಅಂತ ಹೇಳ್ತಾ ಇಲ್ಲ. ಸತ್ಯಾಂಶ ಹೊರಗೆ ಬರ್ತಕ್ಕಂಥದ್ದಕ್ಕೆ ಪಾರದರ್ಶಕವಾದಂಥ ರೀತಿಯಲ್ಲಿ ಯಾವುದೇ ರೀತಿಯ ಇನ್ಫ್ಲೂಯೆನ್ಸ್ಗೆ ಒಳಗಾಗದೆ ಯಾರಿಗೆ ಇವತ್ತು ಅನ್ಯಾಯ ಆಗಿದೆ ಅವರಿಗೆ ನ್ಯಾಯವನ್ನು ಕೊಡಿಸ್ಬೇಕಾದಂಥದ್ದು ಸರ್ಕಾರದ ಜವಾಬ್ದಾರಿ. ಪ್ರಚಾರ ಮಾಡೋಕ್ಕಲ್ಲ ಎಸ್ ಐ ಟಿ ರಚನೆ ಮಾಡ್ಕೊಂಡಿರೋದು. ಅದನ್ನು ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಇದು ಇದು ಒಂದ್ ವೇಳೆ ಅವ್ರೇನಾದ್ರು
ಸರ್, ತಾವು ಸಿಬಿಐ ತನಿಖೆ ಮಾಡಿ ಅಂತ ಕೇಂದ್ರಕ್ಕೆ ಒತ್ತಾಯ ಮಾಡಿ ಪತ್ರ ಏನೋ ಬರೀತೀರಿ ಸರ್?
ನಾನು ನೋಡೋಣ, ಈಗ ಕೋರ್ಟ್ ಮುಂದೆ ಈ ಇಶ್ಯೂ ನಾವು ತಗೊಂಡು ಹೋಗ್ಲೇಬೇಕು.
ಪತ್ರ ಏನಾದ್ರು ಬರೀತೀರಾ?
Ultimately court has to decide. Let us see. We will going to we will going to meet honourable governor also. We will going to give a complaint about this government misusing their power.
Sir, ಕೊನೆಯದಾಗಿ sir, sir, sir.
Sir, ಒಂದು
ನಾಗ.